ಶುಂಠಿ ಪೀಸ್ನ ಹಬೆ ಮಾಡಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಬರುವುದಿಲ್ಲ ನೋಡಿ. ನಿಮಗೆ ಶೀತ, ಕೆಮ್ಮು, ಜ್ವರ, ಮೈಕೈ ನೋವು ಜಾಸ್ತಿ ಆಗಿದ್ದರೆ ಖಂಡಿತ ಈ ವಿಡಿಯೋ ನೋಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನಿಲ್ಲಿ ಒಂದೆರಡು ಪೀಸ್ ದಪ್ಪ ಪೀಸ್ ಆಗುವಷ್ಟು 2 ಪೀಸ್ ಶುಂಠಿನ ತೊಗೊಂಡು ಚೆನ್ನಾಗಿ ಮಣ್ಣು ಹೋಗುವವರೆಗೂ ತೊಳೆದು ಸ್ವಲ್ಪ ಹೊತ್ತು ನೆನೆಸಿಡಬೇಕು. ಮಣ್ಣೆಲ್ಲ ಹೋದ್ಮೇಲೆ ಚೆನ್ನಾಗಿ ಮತ್ತೆ ಒಂದೆರಡು ಸಲ ತೊಳೆದು ನೋಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸಿಪ್ಪೆ ತಕ್ಕೊಂಬಿಡೋಣ. ಶುಂಠಿ ಸಿಪ್ಪೆ ತೆಗೆಯುವಾಗ ನಾವು ಚಾಕುದಲ್ಲಾಗಿರ್ಬೋದು, ತುರಿಯ ಮಣೆಯಲ್ಲಾಗಿರ್ಬೋದು, ಶುಂಠಿ ಸಿಪ್ಪೆ ತೆಗೆಯೋದ್ರಿಂದ ಅದು ತುಂಬ ವೇಸ್ಟ್ ಆಗುತ್ತೆ. ಹಾಗಾಗಿ ಇದೇನಾದರೂ ಫಿಲ್ಟ್ರ್ ಮಾಡುವಂಥದ್ದು ನಿಮ್ಮ ಹತ್ರ ಇತ್ತು ಅಂದರೆ ಅದನ್ನು ಉಲ್ಟಾ ಮಾಡಿ ಇದರಲ್ಲಿ ನೀವು ಶುಂಠಿ ಸಿಪ್ಪೆನ ತೆಗಿಬೋದು. ನೀಟಾಗಿ ಬರೀ ಸಿಪ್ಪೆ ಮಾತ್ರ ಉದುರಿ ಬೀಳುತ್ತೆ. ಇದೇ ಥರ ಸಿಪ್ಪೆ ಎಲ್ಲ ತೆಗೆದು ಈಗ ಸಣ್ಣ ಸಣ್ಣದಾಗಿ ತುಂಡು ರೆಡಿ ಮಾಡ್ಕೊಳ್ಳೋಣ. ಆಯುರ್ವೇದಿಕ್ ಶಾಪಲ್ಲಿ ಸಿಗುವಂತಹ ಒಂದು ಲೇಹ ಇದು ಒಂದು ಇದ್ದರೆ ಅರ್ಧ ಕಾಯಿಲೆ ವಾಸಿಯಾದ ಹಾಗೆ. ಒಂದು ಶೀತ, ಕೆಮ್ಮು, ಜ್ವರ ಮಕ್ಕಳಿಗೆ ಅವಾಗವಾಗ ಆಗ್ತಿರುತ್ತೆ. ಇದೊಂದು ಲೇಹ ಇದ್ದರೆ ಅರ್ಧ ಕಾಯಿಲೆ ವಾಸಿಯಾದಾಗೆ. ನಾವು ಇದನ್ನು ಹಬೆ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಆಗಲೇ ನೀರು ಕಾಯ್ಸೋಕ್ಕಿಟ್ಟಿದ್ದೀನಿ, ಚೆನ್ನಾಗಿ ಕಾಯ್ತಾ ಇದೆ. ಇದ್ರ ಮೇಲೆ ಇದನ್ನಿಟ್ಟು ಅದ್ರ ಮೇಲೆ ಒಂದು ಚಿಕ್ಕದೊಂದು ಬೇಷನ್ ಅಥವಾ ಒಂದು ಪ್ಲೇಟನ್ನು ಮುಚ್ಚಿಬಿಟ್ರೆ ಒಂದು 10ರಿಂದ 15 ನಿಮಿಷಗಳ ಕಾಲ ಚೆನ್ನಾಗಿ ಅದು ಹಬೆ ಆಗಬೇಕು. ಯಾಕಂದರೆ ಶುಂಠಿ ಈ ಹಬೆಯಲ್ಲೇ ಒಂದು 3/4% ಬೆಂದಿರಬೇಕು. ಬೆಂದಿದೆಯಲ್ಲ ಅಂತ ಈ ರೀತಿ ಒಂದು ಚಾಕುವಿಂದ ನೀವು ಚೆಕ್ ಮಾಡ್ಬೋದು. ನೋಡಿ, ಇವಾಗ ಶುಂಠಿ ಈಗ ಒಂದು 3/4% ಬೆಂದಿದೆ. ಇವಾಗ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಎಲ್ಲ ಶುಂಠಿನ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ಸಣ್ಣ ಸಣ್ಣದಾಗಿ ತುಂಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಶುಂಠಿ ಜಾಸ್ತಿ ಇತ್ತು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಶುಂಠಿ ಇಲ್ಲಿ ತೋರಿಸಿದ್ದೀನಿ ನೋಡಿ. ಎಲ್ಲ ಕಟ್ ಮಾಡಿ ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡೋಣ. ಇದಕ್ಕೆ ಕೆಲವೊಂದು ಐಟಮನ್ನ ಹಾಕ್ಕೋಬೇಕು. ಈಗ ನಾನು ಮೊದಲಿಗೆ 1 ಚಮಚದಷ್ಟು ಸೋಂಪು ಕಾಳು, 1 ಚಮಚದಷ್ಟು ಜೀರಿಗೆ, ಹಾಗೆ ಅರಿಶಿನ ಕೊಂಬನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಪುಡಿನಾದರೂ ತೊಗೊಳ್ಬೋದು. ಈಗ 1 ಚಮಚದಷ್ಟು ಕಾಳುಮೆಣಸನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ ಒಂದು 4ರಿಂದ 5 ತುಂಡು ಸಣ್ಣದಾಗಿರುವುದು, ಒಂದು 6-7 ಲವಂಗ, ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ತರಿತರಿಯಾಗಿ ಪುಡಿ ಮಾಡಿ ಒಂದು ಅರ್ಧ ಬೌಲ್ ಆಗುವಷ್ಟು ಬೆಲ್ಲ, ಉಪ್ಪನ್ನು ಕೂಡ ಒಂದು 1/4 ಚಮಚದಷ್ಟು ಉಪ್ಪನ್ನು ಹಾಕಿ ಮತ್ತೆ ಒಂದು ರೌಂಡ್ ಪೇಸ್ಟ್ ಮಾಡ್ಕೊಂಬಿಡೋಣ.
ಬೆಲ್ಲ ಹಾಕಿಬಿಟ್ಟು ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ನೋಡಿ, ಈಗ ಒಂದು ಹಂತಕ್ಕೆ ನಯಸ್ಸಾಗಿದೆ, ಸಾಕಾಗುತ್ತೆ ಇಷ್ಟು ಪೇಸ್ಟ್ ಆದರೆ. ಈಗ ಇದು ಒಂದು ಕಡಾಯಿ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಒಂದು ಚಮಚದಷ್ಟು ತುಪ್ಪ ಕಾದ ಮೇಲೆ ಈಗ ನಾವು ರುಬ್ಬಿಕೊಂಡಿರುವ ಈ ಪೇಸ್ಟನ್ನು ಸೇರಿಸ್ಕೊಂಬಿಡೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು, ಯಾಕಂದರೆ ಸಿಡಿತಾ ಇರುತ್ತೆ ಬೆಲ್ಲ ಎಲ್ಲ ಹಾಕಿರೋದ್ರಿಂದ. ಚೆನ್ನಾಗಿ ನೋಡಿ ಮಿಕ್ಸಿ ಜಾರಿಂದ ತೆಗೆದು ಈ ಕಡಾಯಿಗೆ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಹಸಿ ಅಂಶ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೀರಿನ ಅಂಶ ಎಲ್ಲ ಕಡಿಮೆ ಆದಮೇಲೆ ಅದೇ ತಳ ಎಲ್ಲ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಕಲರ್ ಬರುತ್ತೆ, ಸ್ವಲ್ಪ ರೆಡ್ ಕಲರಿಗೆ ಬರುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡ್ತಾನೆ ಮಾಡ್ತಾನೆ ನೋಡಿ ಈ ಕಲರ್ ಬಂದಿದೆ. ಈಗ ತಳ ಕೂಡ ಬಿಡ್ತಾ ಇದೆ, ಅಂಟೋದಿಲ್ಲ, ಕೈಯಲ್ಲಿ ಮುಟ್ಟಿದರೆ ಅಂಟೋದಿಲ್ಲ. ತುಂಬ ಚೆನ್ನಾಗಿ ಲೇಹ ರೆಡಿಯಾಗಿದೆ. ಇವಾಗ ಆಯುರ್ವೇದಿಕ್ ಆಗಿರುವ ಲೇಹ ರೆಡಿಯಾಗಿದೆ. ಯಾವುದೇ ಒಂದು ಇಂಥ ಲೇಹಗಳನ್ನು ಮಾಡೋಕ್ಕೆ ನೋಡಿ ಮನೆಯಲ್ಲೇ ಅಡುಗೆ ಮನೆಯ ಪದಾರ್ಥಗಳನ್ನು ತೆಗೆದು ನಾವು ರೆಡಿ ಮಾಡ್ಕೊಳ್ಬೋದು. ಮಾಡುವ ವಿಧಾನವನ್ನು ಕಲಿಬೇಕಷ್ಟೇ. ನೋಡಿ ಇವಾಗ ಇದು ತಳ ಬಿಟ್ಕೊಳ್ತಾ ಇದೆ ಅಂದರೆ ಇದು ರೆಡಿಯಾಗಿದೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಉಂಡೆ ಕಟ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ತಳ ಬಿಟ್ಕೊಳ್ತಾ ಇದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಶುಂಠಿ ಫ್ಲೇವರ್ ಆಗಿರ್ಬೋದು, ಕಾಳು ಮೆಣಸಿನ ಫ್ಲೇವರ್ ಆಗಿರ್ಬೋದು. ಈಗ ನೋಡಿ ತಣ್ಣಗಾಗಿದೆ, ಅಂಟೋದಿಲ್ಲ ಕೈಗೆ. ಈಗ ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡ್ಕೊಂಬಿಡೋಣ. ಇದನ್ನು ನೀವು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಬೋದು. ಎಷ್ಟು ತಿಂಗಳುಗಳಾದ್ರೂ ಇದು ಹಾಳಾಗೋದಿಲ್ಲ. ಹಾಗೆ ಒಂದು ಕೋಲ್ಡ್ ಆಯಿತಾ, ಕಫ ಏನಾದರೂ ಕಟ್ಕೊಳ್ತಾ ಒಂದೇ ಒಂದು ಉಂಡೆನ ರಾತ್ರಿ ಮಲಗೋ ಟೈಮಲ್ಲಿ ತಿಂದ್ಬಿಟ್ಟು ಉಗುರು ಬೆಚ್ಚಗಿರುವ ನೀರನ್ನು ಕುಡಿದ್ರೆ ಕಫ ಎಲ್ಲ ಕರಗಿ ಹೋಗುತ್ತೆ. ಕಫ ಕಟ್ಕೊಳ್ಳೋಕ್ಕೆ ಬಿಡೋದಿಲ್ಲ. ಅಷ್ಟೊಂದು ರಾಮಬಾಣವಾಗಿರುವ ಈ ಒಂದು ಲೇಹದ ಉಂಡೆ ಅಂತಲೇ ಹೇಳ್ಬೋದು. ಇದು ಒಂದು ಹಿಂದಿನ ಕಾಲದ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ನೋಡಿ ಎಷ್ಟೆಲ್ಲ ಉಪಯುಕ್ತವಾಗಿರುವ ಒಂದು ಆಯುರ್ವೇದಿಕ್ ಆಗಿರುವ ಒಂದು ಮೆಡಿಷನನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ ನಾನು ತೊಗೊಂಡಿರುವ ಎರಡೇ ಪೀಸು ಶುಂಠಿಲಿ ಇಷ್ಟೆಲ್ಲ ಉಂಡೆಗಳು ಬಂದಿದೆ. ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಬೋದು. ಮಕ್ಕಳಿರೋರು ಖಂಡಿತ ಈ ವಿಡಿಯೋನ ಮಿಸ್ ಮಾಡಬೇಡಿ. ಎಲ್ಲ ಒಂದು ಮಕ್ಕಳಾಗಿರ್ಬೋದು, ದೊಡ್ಡವರಿಗೆ ಎಲ್ಲರಿಗೂ ಯೂಸ್ ಆಗುವಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಮಾಡುವ ವಿಧಾನವೂ ತುಂಬ ಸುಲಭವಾಗಿದೆ. ನೀವು ಕೂಡ ಶುಂಠಿ ಜಾಸ್ತಿ ತಂದು ಈ ರೀತಿ ಮಾಡಿ ಇಟ್ಕೊಳ್ಳಿ, ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ.
ನೀವು ಆವಾಗವಾಗ ಈ ಉಂಡೆಗಳನ್ನು ತಿಂತಾ ಇದ್ದರೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಬರೋದಿಲ್ಲ. ಹಾಗಾಗಿ ಈ ವಿಡಿಯೋವನ್ನು ಖಂಡಿತ ನೋಡಿ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಈ ಒಂದು ಆಯುರ್ವೇದಿಕ್ ಉಂಡೆಗಳನ್ನು ಮಾಡಿಟ್ಕೊಳ್ಳಿ. ಕಫ, ಕೋಲ್ಡು, ಮೈಕೈ ನೋವು ಬಂದರೆ ಚಿಂತೆ ಮಾಡಬೇಡಿ, ಒಂದೇ ಒಂದು ಉಂಡೆ ಸಾಕು, ಚೆನ್ನಾಗಿ ವರ್ಕ್ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.